ಹೋರಾಟಗಾರರು, ಸಮಾಜ ಸೇವಕರು ಹಾಗೂ ಕರ್ನಾಟಕ ಕಾರ್ಮಿಕ ಪರಿಷತ್ನ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರವಿಶೆಟ್ಟಿ ಬೈಂದೂರವರಿಗೆ ಅನಾಥಾಶ್ರಮದಲ್ಲಿ ಹಣ್ಣು ಹಂಪಲು ಬ್ರೆಡ್ಡು ವಿತರಿಸಿ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಿಸಿದ ಶೋಭಾಗೌಡ. ಸಮಾಜ ಸೇವಕರಾಗಿ, ಹೋರಾಟಗಾರರಾಗಿ ಕರ್ನಾಟಕ ಕಾರ್ಮಿಕ ಪರಿಷತ್ತನ್ನು ಸಂಸ್ಥಾಪನೆ ಮಾಡುವ ಮುಖಾಂತರವಾಗಿ ರಾಜ್ಯದ ಹಲವಾರು ಕಡೆಗಳಲ್ಲಿ ತಮ್ಮ ಶಾಖೆಗಳನ್ನು ಪ್ರಾರಂಭಿಸಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯವನ್ನು ದೊರಕಿಸಿಕೊಡುವಲ್ಲಿ ಸರ್ಕಾರಗಳ ವಿರುದ್ಧ ಹೋರಾಟಗಳನ್ನು ಮಾಡುತ್ತಾ ಬಂದಿರುವ ಡಾಕ್ಟರ್ ರವಿಶೆಟ್ಟಿ ಬೈಂದೂರವರ ಹುಟ್ಟುಹಬ್ಬವನ್ನು ಕರ್ನಾಟಕ ಕಾರ್ಮಿಕ ರಾಜ್ಯ ಪರಿಷತ್ತಿನ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷೆಯಾದ ಶೋಭಾ ಗೌಡರವರು ತಿರುಮಲ ಶೆಟ್ಟಳ್ಳಿಯ ಸೌಖ್ಯ ರಸ್ತೆಯಲ್ಲಿರುವ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮ ಚಾರಿಟಬಲ್ ಟ್ರಸ್ಟ್ನಲ್ಲಿರುವ ಅನಾಥರಿಗೆ, ವೃದ್ಧರಿಗೆ ಹಣ್ಣು ಹಂಪಲು ಬ್ರೆಡ್ಡನ್ನು ವಿತರಣೆ ಮಾಡುವ ಮುಖಾಂತರವಾಗಿ ಸಮಾಜಮುಖಿಯಾಗಿ ಅರ್ಥಪೂರ್ಣವಾಗಿ ಆಚರಿಸಿ ರವಿಶೆಟ್ಟಿ ಬೈಂದೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಾರ್ಮಿಕ ಪರಿಷತ್ನ ಪದಾಧಿಕಾರಿಗಳು ಸೇರಿದಂತೆ ರವಿಶೆಟ್ಟಿ ಬೈಂದೂರವರ ಅಭಿಮಾನಿಗಳು, ಸ್ನೇಹಿತರು ಹಾಗೂ ನವಕರ್ನಾಟಕ ರಾಜ್ಯ ಪ್ರೆಸ್ ಅಸೋಸಿಯೇಷನ್ನ ಪದಾಧಿಕಾರಿಗಳಾದ ಎಂಸಿಆರ್ ರಾಜಣ್ಣ, ರೂಪಾ, ನಟೇಶ್, ಮಂಜುಳಾ, ಅಶ್ವಿನಿ, ಚೈತ್ರ, ಮಂಜುನಾಥ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದು ರವಿಶೆಟ್ಟಿ ಬೈಂದೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದ್ದಾರೆ.
ರಾಜ್ಯ ಉಪಾಧ್ಯಕ್ಷರಾದಂತ ಶೋಭಾಗೌಡರವರು ರವಿಶೆಟ್ಟಿ ಸರ್ ಅವರ ಪರವಾಗಿ ಬಂದು ಇಲ್ಲಿ ಒಂದು ಕೇಕ್ ಕಟ್ ಮಾಡೋ ಒಂದು ಆಚರಣೆಯನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ಒಂದು ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ನಮಸ್ತೆ. ಇವತ್ತು ಕಾರ್ಮಿಕ ಪರಿಷತ್ತು ರಾಜ್ಯಾಧ್ಯಕ್ಷರಾದಂತ ರವಿಶೆಟ್ಟಿ ಬೈಂದೂರ್ ಸರ್ ಅವರ ಹುಟ್ಟು ಹಬ್ಬ ಇವತ್ತು. ಅವರು ಬರ್ಬೇಕಾಗಿತ್ತು, ಅವರ ಸಂಘಟನೆ ಅವರು ಬಂದು ಇವತ್ತು ಅವರ ಹುಟ್ಟು ಹಬ್ಬವನ್ನ ನಮ್ಮ ಮಾತೃಶ್ರೀ ನಿರಾಶ್ರಿತರ ಆಶ್ರಯದ ಆಚರಣೆ ಮಾಡ್ತಾ ಇದ್ದಾರೆ. ಅವರು ಏನೋ ಹೋರಾಟದಲ್ಲಿ ಬ್ಯುಸಿ ಇದ್ದಾರೆ ಅಂತ ಹೇಳಿ ಅವರ ಹುಟ್ಟುಹಬ್ಬವನ್ನ ಅವರ ಸಂಘಟನೆಯವರೆಲ್ಲ ಬಂದು ಒಂದು ಅರ್ಥಪೂರ್ಣವಾಗಿ ಎಲ್ಲಾ ದೇವರ ಮಕ್ಕಳ ಜೊತೆ ಒಂದು ಕೇಕ್ ಕಟ್ ಮಾಡಿ ಹಣ್ಣು ಮತ್ತೆ ಬಿಸ್ಕೆಟ್ ಬ್ರೆಡ್ ಅನ್ನ ಅವ್ರಿಗೆ ಕೊಡುವ ಮುಖಾಂತರ ಅವರ ಹುಟ್ಟುಹಬ್ಬವನ್ನ ಇವತ್ತು ಆಶ್ರಮದಲ್ಲಿ ಆಚರಣೆ ಮಾಡ್ಕೊಂತ ಇದ್ದಾರೆ. ರವಿ ಶೆಟ್ಟಿ ಸರ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು. ದೇವರು ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಎಲ್ಲ ಈ ಬಡವರ ಒಂದು ಆಶೀರ್ವಾದ, ಎಲ್ಲ ಈ ನಿರಾಶ್ರಿತರ ಆಶೀರ್ವಾದ ಅವ್ರಿಗೆ ಸಿಗ್ಲಿ ಅಂತೇಳಿ ಆ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಂತೀವಿ. ಹಾಗೆ ಅವರ ಮುಖಾಂತರ ಇಲ್ಲಿರ್ತಕ್ಕಂತ ಒಂದು ತಾಯಿಯ ಕೈಯಲ್ಲಿ ನಾವು ಒಂದು ಕೇಕ್ ಕಟ್ ಮಾಡಿಸುವ ಒಂದು ಕಾರ್ಯವನ್ನ ಮಾಡ್ತಾ ಇದೀವಿ. ಇಟ್ಕೊಳ್ಳಿ, ಹೇಳಿ. ಅವರ ಸಂಘ happy birthday, happy birthday, happy birthday, happy birthday.